ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಮನೆಯೂಟ ಭವಿಷ್ಯ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಮುಂದುವರೆದ ಅರ್ಜಿ ವಿಚಾರಣೆ. ಇತ್ತ ದರ್ಶನ್ ಪವಿತ್ರ ಭೇಟಿಯಾದ ಕುಟುಂಬಸ್ಥರು. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿಗೆ ತನ್ನಿ, ಇಲ್ಲದಿದ್ದರೆ ಜುಲೈ ಇಪ್ಪತ್ತೈದಕ್ಕೆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ರಾಜ್ಯ ಸರ್ಕಾರಕ್ಕೆ ವಾಟಾಳ್ ನಾಗರಾಜ್ ಎಚ್ಚರಿಕೆ. ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ವರುಣಾರ್ಭಟ. ಕೃಷ್ಣಾ ನದಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು. ಒಳಹರಿವು ಮುಳುಗಡೆ ಹಂತಕ್ಕೆ ತಲುಪಿದ ಕುಡುಚಿ ಉಗಾರ್ ಸೇತುವೆ. ಡ್ರೈವಿಂಗ್ ತರಬೇತಿ ನೆಪದಲ್ಲಿ ಯುವತಿ ಮುಂದೆ ಹಸ್ತ ಮೈಥುನ. ವಿಶೇಷ ಟ್ರೈನಿಂಗ್ ಅಂತ ಖಾಸಗಿ ಅಂಗಾಂಗ ಪ್ರದರ್ಶನ. ಕಾಮುಕನನ್ನ ಕಂಬಿ ಹಿಂದೆ ಕಳುಹಿಸಿದ್ದ ಪೊಲೀಸರು.